ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆ ಪ್ರಸ್ತುತ ಪ್ರಪಂಚದ ಭೀಕರ ಸಮಸ್ಯೆಗಳಾಗಿ ಜನ್ಮತಾಳಿವೆ. ಅಕಾಲಿಕ ಮಳೆ, ಸುಡು ಸುಡು ಬಿಸಿಲು, ಸಮುದ್ರದ ಮಟ್ಟ ಏರಿಕೆ ಎಲ್ಲವೂ ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆಯ ಸ್ವರೂಪಗಳಾಗಿವೆ. ಜಗತ್ತಿನ ಮೇಲೆ ತೂಗುಗತ್ತಿಯಾಗಿರುವ ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆಗೆ. ಹಸಿರುಮನೆ ಪರಿಣಾಮವು ವಾತಾವರಣದಲ್ಲಿನ ಅನಿಲಗಳ ಸಾಂದ್ರತೆಯಿಂದ ಉಂಟಾಗುವ ನೈಸರ್ಗಿಕ ವಿದ್ಯಮಾನವಾಗಿದೆ. ಇದು ಸೂರ್ಯನ ಬೆಳಕನ್ನು ಹಾದುಹೋಗಲು ಮತ್ತು ಶಾಖವನ್ನು ಹೀರಿಕೊಳ್ಳಲು ಅನುಮತಿಸುವ ಪದರವನ್ನು ರೂಪಿಸುತ್ತದೆ. ಸುತ್ತು ಜಗತ್ತಿಗೆ ಸ್ವಾಗತ ನಮಸ್ಕಾರಗಳು ಸ್ನೇಹಿತರೆ. ನಾವೆಲ್ಲ ವಾಸಿಸುವ ಭೂಮಿ ನೈಸರ್ಗಿಕವಾಗಿ ಸೂರ್ಯನಿಂದ ಶಾಖವನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಮತ್ತು ಜೀವನ ನಡೆಸಲು ಬೇಕಾದಷ್ಟು ಸೂಕ್ತವಾದ ತಾಪಮಾನವನ್ನು ನಿರ್ವಹಿಸುತ್ತದೆ. ಜಾಗತಿಕ ತಾಪಮಾನ ಏರಿಕೆಯಲ್ಲಿ ಮಾನವರ ದೊಡ್ಡ ಪಾತ್ರವಿದೆ. ಇಂಧನ ಮತ್ತು ಸಾಗಣೆಗಾಗಿ ಕಲ್ಲಿದ್ದಲು, ತೈಲ ಮತ್ತು ನೈಸರ್ಗಿಕ ಅನಿಲದಂತಹ ಪಳೆಯುಳಿಕೆ ಇಂಧನಗಳ ಸುಡುವಿಕೆಯು ಹಸಿರುಮನೆ ಅನಿಲ ಹೊರಸೂಸುವಿಕೆಗೆ ಅತಿದೊಡ್ಡ ಕೊಡುಗೆಯಾಗಿದೆ. ಅಬ್ಬಾ ಇದೇನು ಬಿಸಿಲು ಅಥವಾ ನೆಲದ ಮೇಲಿದ್ದೀವೋ ಕಾವಲಿಯ ಮೇಲಿದ್ದೀವೋ ಎಲ್ಲಾದರೂ ಮರದ ನೆರಳು ಸಿಕ್ಕರೆ ಸಾಕಪ್ಪ. ಭೂಮಿ ತಂಪಾಗಿರಲು, ನಮಗೆ ನೆರಳನ್ನು ನೀಡಲು, ಪರಿಸರ ಸಮತೋಲನ ಕಾಯ್ದುಕೊಳ್ಳಲು ನೇರವಾಗಿದ್ದ ಮರಗಳನ್ನು ನಿರಂತರವಾಗಿ ಧರೆಗೆ ಉರುಳಿಸಿದ ಪರಿಣಾಮವೀಗ ಇಡೀ ಭೂಮಿಯೇ ಕಾದ ಕೆಂಡವಾಗಿದೆ. ಬೆಳಿಗ್ಗೆ ಹತ್ತರ ಸುಮಾರಿಗೆ ಎಂಥ ಬಿಸಿಲಪ್ಪ ಎನ್ನುವ ಸಂಕಟದ ಉದ್ಗಾರ ನಮ್ಮಲ್ಲಿದೆ. ಅರಣ್ಯನಾಶದಿಂದ ಹವಾಮಾನ ಬದಲಾವಣೆಯ ಅವಕೃಪೆಗೆ ನಾವೆಲ್ಲ ತುತ್ತಾಗುತ್ತಿದ್ದೇವೆ, ಅದು ನಮಗೆ ಅರಿವೇ ಆಗುತ್ತಿಲ್ಲ. ಕೈಗಾರೀಕರಣಕ್ಕೂ ಮುಂಚೆ ಜಾಗತಿಕ ಸರಾಸರಿ ತಾಪಮಾನ ಸುಮಾರು ಹದಿಮೂರು ಪಾಯಿಂಟ್ ಐದು ಇತ್ತು. ಅದಕ್ಕಿಂತ ಒಂದು ಪಾಯಿಂಟ್ ಎಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಅಂದರೆ ಈ ಜನವರಿ ತಿಂಗಳಲ್ಲಿ ಹದಿನೈದು ಡಿಗ್ರಿ ಸೆಲ್ಸಿಯಸ್ಗೂ ಅಧಿಕ ತಾಪಮಾನ ದಾಖಲಾಗಿರುವುದು ವಿಜ್ಞಾನಿಗಳಿಗೆ ಕಳವಳ ಹುಟ್ಟಿಸಿದೆ. ಏಕೆಂದರೆ ಇದು ಪ್ಯಾರಿಸ್ ಒಪ್ಪಂದದ ಉದ್ದೇಶಿತ ಸರಾಸರಿ ಜಾಗತಿಕ ತಾಪಮಾನ ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಎನ್ನುತ್ತಾರೆ ವಿಜ್ಞಾನದ ದತ್ತಾಂಶಗಳು. ಈಗ ಬಯಲು ಸೀಮೆಯೂ ಒಂದೇ, ಮಲೆನಾಡೂ ಒಂದೇ, ಹಿಮನದಿ ತೀರವೂ ಒಂದೇ, ಕಾವೇರಿ ತೀರವೂ ಒಂದೇ. ಜಾಗತಿಕ ತಾಪಮಾನ ಏರಿಕೆಯ ಪರಿಣಾಮಗಳು ಪ್ರಪಂಚದಾದ್ಯಂತ ಗೋಚರಿಸುತ್ತಿವೆ. ಹಿಮನದಿಗಳು ಮತ್ತು ಮಂಜುಗಡ್ಡೆಗಳು ಕರಗಿ ಸಮುದ್ರ ಮಟ್ಟ ಏರಿಕೆಯಾಗುತ್ತಿದೆ. ಶಾಖದ ಅಲೆ, ಬರ ಮತ್ತು ಪ್ರವಾಹದಂಥ ವಿಕೋಪಗಳಿಗೆ ಬೆಲೆ ತೆರುವ ದಿನಗಳಿವು. ಕಾಡನ್ನೆಲ್ಲ ಕಡಿದು ಕಾಂಕ್ರೀಟ್ ತುಂಬಿಸಿದ ಪರಿಣಾಮದಿಂದಲೇ ಇಂದು ಭೂಮಿಗೆ ಟೈಫಾಯ್ಡ್ ಬಂದಂತಾಗಿದೆ.
ಈ ಭೂಮಿ ಕೇವಲ ಮನುಷ್ಯನಿಗೆ ಸೇರಿದ್ದಲ್ಲ. ಇಲ್ಲಿ ಮನುಷ್ಯ ಜನ್ಮ ತಾಳುವ ಮುನ್ನವೇ ಸಾಕಷ್ಟು ಜೀವ ಸಂಕುಲಗಳು ಬದುಕು ಕಟ್ಟಿಕೊಂಡಿದ್ದವು. ಅಂದಾಜು ಎಂಬತ್ತು ಲಕ್ಷ ಜೀವ ಪ್ರಭೇದಗಳು ಭೂಮಿ ಮೇಲಿವೆ ಎನ್ನುವುದು ವಿಜ್ಞಾನಿಗಳ ಅಂದಾಜಾಗಿತ್ತು. ಎಲ್ಲ ಪ್ರಜಾತಿಯ ಸೂಕ್ಷ್ಮಾಣು ಜೀವಿಗಳು, ಪ್ರಾಣಿ ಪಕ್ಷಿಗಳು, ಸಸ್ಯಗಳು ಹಾಗೂ ವನ್ಯಜೀವಿಗಳ ರಕ್ಷಣೆ ಮಾಡಿದರೆ ಮಾತ್ರವೇ ನಾವು ಈ ಭೂಮಿಯ ಮೇಲೆ ಜೀವಿಸಲು ಸಾಧ್ಯವಾಗುತ್ತದೆ. ಆದರೆ ಮಾನವನಿಂದಾಗುತ್ತಿರುವ ಹವಾಮಾನ ಬದಲಾವಣೆ ಈ ಎಲ್ಲ ಜೀವಿಗಳಿಗೂ ಆತಂಕ ತಂದೊಡ್ಡಿದೆ. ವರ್ಲ್ಡ್ ವೈಲ್ಡ್ ಲೈಫ್ನ ಲಿವಿಂಗ್ ಪ್ಲಾನೆಟ್ ರಿಪೋರ್ಟ್ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಶೇಕಡಾ ಎಪ್ಪತ್ಮೂರರಷ್ಟು ಕಶೇರುಕಗಳು ಈಗಾಗಲೇ ಅವನತಿ ಹೊಂದಿವೆ. ಅರಣ್ಯನಾಶ, ಹವಾಮಾನ ವೈಪರೀತ್ಯದ ಬಗ್ಗೆ ಅಮೆರಿಕದಂಥ ಮುಂಚೂಣಿಯ ರಾಷ್ಟ್ರಗಳು ಜಗತ್ತಿನ ರಾಷ್ಟ್ರಗಳನ್ನೆಲ್ಲ ಒಗ್ಗೂಡಿಸಿ ನೋಡ್ರಪ್ಪಾ ಪರಿಸರ ಹೀಗಿಟ್ಟುಕೊಳ್ಳೋಣ ಎನ್ನುವ ಬಗ್ಗೆ ಯೋಚಿಸಬೇಕಿತ್ತು. ಆದರೆ ಇದಕ್ಕಂತಲೇ ರೂಪಿತವಾಗಿದ್ದ ಪ್ಯಾರಿಸ್ ಒಪ್ಪಂದದಿಂದ ಅಮೆರಿಕ ಹಿಂದಡಿಯಿಟ್ಟಿದೆ. ಎಲ್ಲ ರಾಷ್ಟ್ರಗಳು ಎಲೆಕ್ಟ್ರಿಕ್ ಕಾರುಗಳತ್ತ ಮುಖ ಮಾಡುತ್ತಿದ್ದರೆ ಅಮೆರಿಕ ರಿವರ್ಸ್ ಗೇರ್ನಲ್ಲಿ ಹೊರಟು ಪುನಃ ಪೆಟ್ರೋಲ್, ಡೀಸೆಲ್ ಕಾರುಗಳಿಗೆ ಆದ್ಯತೆ ನೀಡುತ್ತಿದೆ. ಪ್ಯಾರಿಸ್ ಒಪ್ಪಂದ ಹವಾಮಾನ ಬದಲಾವಣೆ ಕುರಿತಾದ ಕಾನೂನುಬದ್ಧ ಅಂತಾರಾಷ್ಟ್ರೀಯ ಒಪ್ಪಂದ. ಜಾಗತಿಕ ಸರಾಸರಿ ತಾಪಮಾನ ಹೆಚ್ಚಳವನ್ನು ಎರಡು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಕಾಯ್ದುಕೊಳ್ಳುವುದು ಮತ್ತು ತಾಪಮಾನದ ಹೆಚ್ಚಳವನ್ನು ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆಗೊಳಿಸುವುದು ಇದರ ಪ್ರಮುಖ ಗುರಿಯಾಗಿದೆ. ಭಾರತ ಈ ಒಪ್ಪಂದದ ಆಶಯಕ್ಕೆ ತಕ್ಕಂತೆ ನಡೆದುಕೊಳ್ಳುವ ಬದ್ಧತೆ ತೋರುತ್ತಿದ್ದರೆ ಅಮೆರಿಕ ಇದಕ್ಕೆ ತದ್ವಿರುದ್ಧವಾಗಿ ಆಲೋಚಿಸುತ್ತಿದೆ. ಹದಿನೆಂಟನೇ ಶತಮಾನದಿಂದಲೂ ಮನುಷ್ಯ ಜಾಗತಿಕ ತಾಪಮಾನ ಬದಲಾವಣೆಗೆ ಪ್ರಮುಖ ಕಾರಣಕರ್ತ. ಹೀಗಂತೂ ಆಧುನಿಕತೆ ಹೆಸರಿನಲ್ಲಿ ಆತ ಇಡುವ ಪ್ರತಿ ಹೆಜ್ಜೆಗಳೂ ಪರಿಸರಕ್ಕೆ ಮಾರಕವಾಗಿಯೇ ತೋರುತ್ತಿದೆ. ಈ ಭೂಮಿ ಮೇಲೆ ಒಂದು ನಿಮಿಷದಲ್ಲಿ ಎರಡು ಸಾವಿರದ ನಾಲ್ಕುನೂರು ಮರಗಳು ಮನುಷ್ಯನ ಕಾರಣದಿಂದಲೇ ಧರೆಗುರುಳುತ್ತಿವೆ. ಮನುಷ್ಯನ ಇಂಥ ಕೃತ್ಯಗಳಿಂದಾಗಿ ವಾತಾವರಣಕ್ಕೆ ಸೇರುವ ಹಸಿರುಮನೆ ಅನಿಲ ಹೆಚ್ಚೆಚ್ಚು ಬಿಡುಗಡೆಯಾಗುತ್ತಿದೆ. ಎಗ್ಗಿಲ್ಲದೆ ನಡೆಯುತ್ತಿರುವ ಅರಣ್ಯನಾಶ, ಮಿತಿಮೀರಿದ ವಾಹನಗಳ ಬಳಕೆ, ಅತಿಯಾದ ಕೈಗಾರಿಕೆ ಜಾಗತಿಕ ತಾಪಮಾನಕ್ಕೆ ಬಹುದೊಡ್ಡ ಏಟುಗಳನ್ನು ಕೊಡುತ್ತಿದೆ. ನಗರೀಕರಣ ಹಾಗೂ ಕೈಗಾರಿಕೀಕರಣದಿಂದ ಹೆಚ್ಚುತ್ತಿರುವ ಕಾರ್ಬನ್ ಡೈ ಆಕ್ಸೈಡ್ ಕಡಿಮೆಗೊಳಿಸಲು ಅರಣ್ಯ ಪ್ರದೇಶವನ್ನು ಹೆಚ್ಚಿಸುವ ಅಗತ್ಯವಿದೆ. ಕೀನ್ಯಾದ ನೈರೋಬಿಯಲ್ಲಿರುವ ಆಕ್ಸ್ ಫ್ಯಾಮ್ ಒಕ್ಕೂಟದ ಪ್ರಕಾರ ಈಗ ಉತ್ಪಾದನೆಯಾಗುತ್ತಿರುವ ಸಿಒಟು ಅಂದರೆ ಇಂಗಾಲವನ್ನು ಗ್ರಹಿಸಲು ಕನಿಷ್ಠ ಹದಿನಾರು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಅರಣ್ಯ ಬೆಳೆಸುವ ಅವಶ್ಯಕತೆಯಿದೆ. ಅಂದರೆ ಭಾರತದ ಐದು ಪಟ್ಟು ಅಥವಾ ವಿಶ್ವದ ಎಲ್ಲ ಕೃಷಿ ಭೂಮಿಯಷ್ಟು ಪ್ರದೇಶದಲ್ಲಿ ಇಂದು ಅರಣ್ಯ ಬೆಳೆಯುವ ಅವಶ್ಯಕತೆಯಿದೆ. ಆದರೆ ಭೂ ಒತ್ತುವರಿಯಿಂದಾಗಿ ಈ ಪರಿಯ ಅರಣ್ಯೀಕರಣ ಅಸಾಧ್ಯದ ಮಾತು ಆಗಿ ಉಳಿದಿದೆ. ಜೀವ ಸಂಕುಲ ಸುರಕ್ಷಿತವಾಗಿ ಇರಬೇಕಾದರೆ ಜಾಗತಿಕ ಸರಾಸರಿ ತಾಪಮಾನ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಗಿಂತಲೂ ಕಡಿಮೆ ಇರಬೇಕು. ಭೂಮಿಯ ಒಂದೆಡೆ ಅತಿ ಉಷ್ಣವಿದ್ದರೆ ಮತ್ತೊಂದೆಡೆ ಶೀತ ವಾತಾವರಣವಿರುತ್ತದೆ. ಇವುಗಳನ್ನೆಲ್ಲ ಪರಿಗಣಿಸಿ ಸರಾಸರಿ ತಾಪಮಾನ ಅಂದಾಜಿಸುತ್ತಾರೆ. ಒಂದು ವೇಳೆ ತಾಪಮಾನದ ಪ್ರಮಾಣ ಇದಕ್ಕಿಂತ ಹೆಚ್ಚುತ್ತಾ ಹೋದರೆ ಜೀವ ಸಂಕುಲಕ್ಕೆ ಅಪಾಯಕಾರಿ. ಎರಡು ಸಾವಿರದ ಇಪ್ಪತ್ತರ ಸೈನ್ಸ್ ಅಡ್ವಾನ್ಸ್ ಟ್ವೆಂಟಿ ಜರ್ನಲ್ ಅಧ್ಯಯನದ ಪ್ರಕಾರ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನವನ್ನು ಸೈದ್ಧಾಂತಿಕ ಮಿತಿ ಎಂದು ವಿಜ್ಞಾನಿಗಳು ಗುರುತಿಸಿದ್ದರು. ಅದನ್ನು ಮೀರಿದ ವಾತಾವರಣದಲ್ಲಿರುವ ಮಾನವರಿಗೆ ಈ ತಾಪಮಾನದ ಕಾರಣದಿಂದಲೇ ಆರೋಗ್ಯ ಸಮಸ್ಯೆಗಳು ಹೆಚ್ಚುತ್ತವೆ. ಕಾರ್ಬನ್ ಡೈ ಆಕ್ಸೈಡ್ ಉತ್ಪಾದನೆ ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ಶತಮಾನದ ಅಂತ್ಯದಲ್ಲಿ ಕೈಗಾರಿಕೀಕರಣಕ್ಕಿಂತ ಮೊದಲಿನ ಹದಿಮೂರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಗಿಂತ ಇನ್ನೂ ತ್ರೀ ಪಾಯಿಂಟ್ ಟು ಡಿಗ್ರಿ ಹೆಚ್ಚಳವಾಗಲಿದೆ ಎಂದು ಸ್ವಿಟ್ಜರ್ಲೆಂಡಿನ ಜಿನೀವಾದಲ್ಲಿರುವ ಹವಾಮಾನ ಬದಲಾವಣೆ ಅಧ್ಯಯನ ತಂಡವೊಂದು ಹೇಳಿದೆ. ನಾಸಾ ವರದಿ ಪ್ರಕಾರ ಇಂದು ಕಾರ್ಬನ್ ಡೈ ಆಕ್ಸೈಡ್ ಉತ್ಪಾದನೆ ಅತ್ಯಂತ ಉತ್ತುಂಗದಲ್ಲಿದೆ. ಭೂಮಿಯ ಇಪ್ಪತ್ತು ಲಕ್ಷ ವರ್ಷಗಳಲ್ಲೇ ಇದು ಗರಿಷ್ಠ ಮಟ್ಟ. ಕೈಗಾರಿಕೀಕರಣ ಆರಂಭಕ್ಕೂ ಮೊದಲು ಹತ್ತು ಲಕ್ಷ ಕಣಗಳಲ್ಲಿ ಎರಡುನೂರ ನಲವತ್ತರಷ್ಟಿದ್ದದ್ದು ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾಲ್ಕುನೂರ ಎಂಬತ್ತರಷ್ಟು ದುಪ್ಪಟ್ಟಾಗಿದೆ. ನಲವತ್ತರಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ದೇಹವು ಶಾಖದ ಒತ್ತಡವನ್ನು ಅನುಭವಿಸುತ್ತದೆ. ಇದು ಗೊಂದಲ, ವಾಕರಿಕೆ, ತಲೆ ತಿರುಗುವಿಕೆ, ತಲೆನೋವು ಮತ್ತು ಮೂರ್ಛೆ ಹೋಗುವಂತಹ ಲಕ್ಷಣಗಳಿಗೂ ಕಾರಣವಾಗುತ್ತದೆ. ಹೆಚ್ಚಿನ ತಾಪಮಾನಕ್ಕೆ ದೀರ್ಘಕಾಲದವರೆಗೆ ಒಡ್ಡಿಕೊಳ್ಳುವುದರಿಂದ ಹೀಟ್ ಸ್ಟ್ರೋಕ್ಗೆ ಒಳಗಾಗಬಹುದು. ಆದ್ದರಿಂದ ನಮ್ಮ ದೇಹವನ್ನು ಸಮಶೀತೋಷ್ಣದಿಂದ ಬ್ಯಾಲೆನ್ಸ್ ಮಾಡಿದರೆ ಅಪಾಯಗಳಿಂದ ತಪ್ಪಿಸಿಕೊಳ್ಳಬಹುದು. ಬೇಸಿಗೆಯಲ್ಲಿ ನಿರ್ಜಲೀಕರಣದಿಂದ ತಪ್ಪಿಸಿಕೊಳ್ಳಲು ಹೆಚ್ಚೆಚ್ಚು ನೀರು ಕುಡಿಯಬೇಕು. ಮನೆಯಲ್ಲಿ ತಯಾರಿಸಿದ ಮಜ್ಜಿಗೆ, ಲಸ್ಸಿ, ಶರಬತ್ತುಗಳನ್ನು ಹೆಚ್ಚು ಬಳಸಬೇಕು. ಹತ್ತಿ ಬಟ್ಟೆ ಧರಿಸಬೇಕು. ಕಪ್ಪು ಬಟ್ಟೆ ಉಷ್ಣ ಹಿಡಿದಿಟ್ಟುಕೊಳ್ಳುವುದರಿಂದ ಅದನ್ನು ತಪ್ಪಿಸಬೇಕು. ಕಾರ್ಯಸ್ಥಳದಲ್ಲಿ ಫ್ಯಾನ್ ಅಥವಾ ತಂಪಾದ ಗಾಳಿಗೆ ಮೈಯೊಡ್ಡುವುದು ಸೂಕ್ತ. ಮದ್ಯ, ಚಹಾ, ಕಾಫಿ ಮತ್ತಿತರ ಪದಾರ್ಥಗಳ ಸೇವನೆಯಿಂದ ದೂರ ಇರಬೇಕು. ಅನಾರೋಗ್ಯದಿಂದ ಬಳಲುತ್ತಿರುವವರು ಆಗಾಗ್ಗೆ ದ್ರವ ಆಹಾರ ಸೇವಿಸುವುದು ಉತ್ತಮ.
ವಿಶ್ವದ ಬಯಲು ಪ್ರದೇಶಗಳಲ್ಲಿ ಅತಿ ಹೆಚ್ಚು ತಾಪಮಾನ ದಾಖಲಾಗುತ್ತಿದೆ. ಉತ್ತರ ಪ್ರದೇಶ, ರಾಜಸ್ಥಾನ, ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ ಹಾಗೂ ಉತ್ತರ ಕರ್ನಾಟಕದ ಕಲಬುರಗಿ, ರಾಯಚೂರು, ವಿಜಯಪುರ, ಯಾದಗಿರಿ ಜಿಲ್ಲೆಗಳ ಬಯಲು ಪ್ರದೇಶಗಳಲ್ಲಿ ಅತಿ ಹೆಚ್ಚು ತಾಪಮಾನ ದಾಖಲಾಗುತ್ತದೆ. ಈ ಬಾರಿ ಮಾರ್ಚ್ ತಿಂಗಳ ಸರಾಸರಿ ತಾಪಮಾನಕ್ಕಿಂತ ನಾಲ್ಕು ಪಾಯಿಂಟ್ ಒಂದು ಡಿಗ್ರಿ ಸೆಲ್ಸಿಯಸ್ ಹೆಚ್ಚಳವಾಗಿದೆ. ಮನುಷ್ಯನ ವಿಪರೀತ ಹಸ್ತಕ್ಷೇಪವೇ ಜಾಗತಿಕ ತಾಪಮಾನ ಹೆಚ್ಚಳಕ್ಕೆ ಕಾರಣವಾಗಿದೆ. ಅರಣ್ಯ ಪ್ರದೇಶ ಕಡಿಮೆಗೊಳ್ಳುತ್ತಿದೆ. ವಾಹನಗಳು, ಕೈಗಾರಿಕೀಕರಣ ಹೆಚ್ಚಳದಿಂದ ತಾಪಮಾನ ಹೆಚ್ಚುತ್ತದೆ. ಈಗಲೇ ಎಚ್ಚೆತ್ತುಕೊಂಡು ಅರಣ್ಯ ಪ್ರದೇಶ ಹೆಚ್ಚಿಸಲು ಮನುಷ್ಯ ಪ್ರಯತ್ನ ಪಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.